ಪಾಠಶಾಲೆಯಲ್ಲಿ ಬೋಧನೆ ಮಾಡಿದರೆ ಎತ್ತ ತಾಯಿಯಾದ ನಿನಗೇನು ಕೆಲಸವಿರುವುದು ಸುಂದರಿ?
ಸುಂದರ ನವಮಾಸಗಳ ಹೊತ್ತು ಹೆತ್ತನು ನಾನು, ಹಾಲು ಅನ್ನವನುಣಿಸಿ ಬೆಳೆಸಿದೆನು ನಾನು.
ಸುಂದರಿ,
ನವಮಾಸಗಳ ಹೊತ್ತು ಹೆತ್ತನು ನಾನು, ಹಾಲು ಅನ್ನವನುಣಿಸಿ ಬೆಳೆಸಿದೆನು ನಾನು. ನನ್ನಯ ಮಾತನು ಮೇರುವನೇ ಅವನು, ಎನ್ನಯ ಮಾತನು ಮೀರುವನೇ ಅವನು. ಮೀರಿದ್ದಾದರೆ ಪ್ರಾಣ ಬಿಡುವೆನು, ಮೀರಿದ್ದಾದರೆ ಪ್ರಾಣ ಬಿಡುವೆನು.
ಅವನ ಬಾಯಿಂದ ಎಲ್ಲ ವೈರ್ಯಾದ ಆರ್ಯ ನಾಮಸ್ಮರಣೆ ಬಂದರೆ ಎಲ್ಲ ಕೋಪಾಗ್ನಿಯು ಉಕ್ಕಿ ಉಕ್ಕಿ ಬರುವುದು ಸುಂದರಿ.
ಕಾಂತ,
ಸುಂದರಿ,
ಚಿಕ್ಕವನಾದ ಪ್ರಹ್ಲಾದನು ಏನೋ ಆಡಿದವನು, ಆ ಮಾತನ್ನು ಹೆತ್ತ ತಂದೆ ತಾಯಿಗಳಾದ ನಾವು ಕ್ಷಮಿಸಬೇಕಲ್ಲವೇ?
ಅವನ ಚಿಕ್ಕವನೆಂದು ಹೀಗೆ ಬಿಟ್ಟರೆ ಈ ಮೂರು ಲೋಕದಲ್ಲಿ ನನ್ನನ್ನು ರಣಹೇಡಿ ಎಂದು ಕೊಂಡಾಡುವುದು ಸುಂದರಿ.
ಕಾಂತ, ಮಕ್ಕಳು ತಪ್ಪು ಮಾಡಿದರೆ ತಿದ್ದಿ ಬುದ್ಧಿ ಹೇಳುವುದು ತಂದೆ ತಾಯಿಗಳಾದ ನಮ್ಮ ಕರ್ತವ್ಯವಲ್ಲವೇ?
ಕಾಂತೆ, ಇಲ್ಲಂದವರು ಯಾರು ಕಾಂತೆ?
ಅದೇ ರೀತಿ ಬುದ್ಧಿ ಹೇಳೋಣ.
ಬುದ್ಧಿ ಹೇಳಿದರೆ ಅವನು ಕೇಳುವ ವಯಸ್ಸಿನ ಹುಡುಗನಲ್ಲ ಸುಂದರಿ.
ಕಾಂತ, ನನ್ನಯ ಮಾತನು ಮೇರುವನೇ ಅವನು, ಮೇರೆತ್ತಾದರೆ ಪ್ರಾಣ ಬಿಡುವೆನು.
ಕಾಂತೆ,
ಪತಿಯೇ ನಿನ್ನ ಪಟ್ಟದ ರಾಣಿ ನಾನು, ಕೈಲಿನ ಸಹಧರ್ಮಿಣಿ, ಸುಖ ದುಃಖ ಸಮಭ. ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ನವಮಾಸ ಗರ್ಭದಲ್ಲಿ ಹೊತ್ತು ಹೆತ್ತು ಹಾಲು ಅನ್ನವನ್ನು ಉಣಿಸಿ ಬೆಳೆಸಿದಂಥ ತಾಯಿ ನಾನು.
ಅಯ್ಯೇ ಸುಂದರಿ, ನೀನು ನವಮಾಸಗದಲ್ಲಿ ಗರ್ಭದಲ್ಲಿ ಒತ್ತು ಎತ್ತು ಸಾಕಿ ಸಲಿದಿ ಬೆಳೆಸಿದ ಮಗನೆಂದು ಹೇಳಿದೆಯಲ್ಲ, ನಿನ್ನ ನವಮಾಸ ಗರ್ಭಕ್ಕೆ ಕಾರಣಾದವನು ಈ ವೀರಾದಿ ವೀರನು ಸುಂದರಿ.
ಸುಂದರ, ಸಹಜವಾಗಿ ಕಾಂತ, ಹೆತ್ತ ತಾಯಿಯ ಮಾತು ಮಕ್ಕಳು ಎಂದಿಗೂ ಮೀರುವುದಿಲ್ಲ.
ಕಾಂತೆ, ಎತ್ತ ತಂದೆಯಾದ ಎನ್ನ ಮಾತಿಗೆ ಮೀರುತ್ತಿರುವನಲ್ಲ ಕಾಂತೆ.
ಕಾಂತ, ಪ್ರಹ್ಲಾದನಿಗೆ ನಾನೇ ನೀತಿಯನ್ನು ಹೇಳುವೆನು, ಅಲ್ಲಿವರೆಗೂ ಶಾಂತನಾಗುವ ಕಾಂತ ಗುಣವಂತ.
ಕಾಂತೆ, ಅಯ್ಯೇ ಸುಂದರಿ, ಅಯ್ಯೇ ಪ್ರಾಣ ಕಾಂತೆಯಾದ ಸುಂದರಿ, ನೀನು ಅವನಿಗೆ ಬುದ್ಧಿ ಮಾತುಗಳನ್ನು ಹೇಳಿ ದಾರಿಗೆ ತರುತ್ತೇನೆಂದು ಹೇಳಿದೆಯಲ್ಲ, ನಾನು ಕಾದು ನೋಡುತ್ತೇನೆ.
ಸುಂದರ,
ಇಲ್ಲವಾಯ್ತಂದ್ರೆ ಮಗನೆಂಬ ಮಮಕಾರವಿಲ್ಲದೆ ಸುಟ್ಟ ಸೂರ್ಯಗೈದು ಅವನ ಭಸ್ಮ ಮಾಡಿಕೊಂಡು ಹಿಕೋ ಎನ್ನು ಪಣಿಯೋದರಿಸಿಕೊಳ್ಳುವೆ. ಜಾಗ್ರತೆಯಿಂದ ಅವನಡಿಗೆ ಹೋಗಿ ಬರುವಂತಳಾಗ ಪುಲ್ಲಲೋಚನೆ ಹೋಗ ನೀನ್ ಬೇಗನೆ.
ಹಾಗೆ ಆಗಲಿ ಕಾಂತ, ತಕ್ಷಣ ಹೋಗುವೆನೋ, ನೀತಿಯನ್ನು ಹೇಳುವೆನು.
ನಮೋ ನಮೋ ಜನನಿ ಸೌಖ್ಯ ಪ್ರದಾಯಿನಿ.
ದೀರ್ಘಾಯುಷ್ಮಸ್ತು ಮೇಲೆ ಕೇಳು ಪುತ್ರ.
ಅಹೋ ಅಮ್ಮಯ್ಯ, ಭಯಭ್ರಾಂತಳಾಗಿ ಮುಖದಲ್ಲಿ ಏನೋ ಒಂದು ತೇಜಸ್ಸು ಕಳೆದುಕೊಂಡಂತೆ ಎನ್ನಡಿಗೆ ಬರಬೇಕಾದರೆ ನಿನ್ನ ಮನದ ಬೈಕೆ ದಾವುದಿರುವುದು. ತಕ್ಷಣ ತಡ ಮಾಡದೆ ನುಡಿ ಮಾತೆ ಲೋಕ ಪ್ರಖ್ಯಾತೆ.
ಕುಮಾರ,
ಅಮ್ಮಯ್ಯ,
ನಾನು ಈ ರೀತಿ ಏತಕ್ಕಾಗಿ ನಿಂತೆನು? ಮುಖವು ಏಕೆ ಬಾಡಿ ಹೋಗಿದೆ ಅಮ್ಮಯ್ಯ ಎಂದು ಕೇಳುತ್ತಿರುವಿಯಾ?
ಹೌದು ಮಾತೆ.
ಪ್ರಹ್ಲಾದ, ಅದಕ್ಕೆ ಕಾರಣ ಏನೆಂದು ಹೇಳಬೇಕೆ?
ಅಮ್ಮಯ್ಯ, ಅದೇನು ಹೇಳು ಮಾತೆ.
ಹೇಳುವಿನ ಕೇಳು.
ಚೆನ್ನಾಗಿ ಹೇಳು ಮಾತೆ.
ಪ್ರಹ್ಲಾದ, ಬಾರೋ ಮುದ್ದು ಮಗನೇ, ಕೇಳೋ ಪ್ರಹ್ಲಾದನೇ, ತಂದೆಯ ಮಾತು ಧಿಕ್ಕರಿಸುವೆಯ, ಕೇಳೋ ಮಾತನ್ನು ನೀನು ಕೇಳೋ ನುಡಿಯನ್ನು.
ಅಮ್ಮಯ್ಯ,
ಪ್ರಹ್ಲಾದ,
ಅಮ್ಮಯ್ಯ,
ಬಾರೋ ಮುದ್ದು ಮಗನೇ, ಆ ಕೇಳ ಪ್ರಹ್ಲಾದನೇ, ತಂದೆಯ ಮಾತು ಧಿಕ್ಕರಿಸುವೆ ಕರೆಸುವೆಯ, ಕೇಳು ಮಾತನ್ನು ಮಗನೇ, ತಾಯಿಯ ನುಡಿಯನ್ನು. ಬಾರೋ ಮುದ್ದು ಮಗನೇ, ಕೇಳು ಪ್ರಹ್ಲಾದನೇ.
ಅಮ್ಮಯ್ಯ, ಎಲ್ಲ ಮೇಲೆ ಎಷ್ಟು ಸಂಕೋಚವೇಕೆ?
ಪ್ರಹ್ಲಾದ,
ಅಮ್ಮಯ್ಯ,
ತಾಯಿಯ ಮಾತನ್ನ ಚಿತ್ತ ಬಿಟ್ಟು ಕೇಳು ಮಗನೇ.
ಚೆನ್ನಾಗಿ ಹೇಳು ಮಾತೆ.
ನನಗೆ ಸಂಬಂಧ ಇರೋ ಟೈಮ್ ಆದ್ರೆ.
ನೋಡ್ತಾ ಆಮೇಲೆ ನಾಟಕ ನೋಡ್ತಾನೆ.